Hello, welcome to my YouTube channel, guys. Today I am going to make a new video.
ಹೇಳ್ರಪ್ಪ, ಹೇಳ್ರು.
ಕರಗ್ದೌದು. ಯಾಕಂದ್ರೆ ಆಮೇಲೆ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕ್ಕೆ ನಟ ದರ್ಶನ್ ಟಿ ವಿ ವ್ಯವಸ್ಥೆ ಕೇಳಿದ್ದಾರೆ. ನ್ಯೂಸ್ ಚಾನೆಲ್ ನೋಡಲ್ಲ ಅವರು
Flashback.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಅದು ಸ್ಟಾರ್ಟಿಂಗ್ ಸರ್, ಈಗ ಚಾರ್ಜ್ ಶೀಟ್ ಬಗ್ಗೆ ತಿಳ್ಕೊಬೇಕಲ್ಲ ಸರ್.
ಅಂತಂದ್ರು. ನಾನು ನ್ಯೂಸ್ ಚಾನೆಲ್ ನೋಡ್ತಿಲ್ಲ ಅವರು, ಇಲ್ಲೆಲ್ಲ ಬೆಂಗಳೂರಲ್ಲಿ ಇದ್ದಾಗ ಬರೀ ಯಾವುದೋ ಇದು ಪ್ರೋಗ್ರಾಮ್ಗಳು ಅವೆಲ್ಲ ನೋಡ್ತಾರೆ ಅಂತಿದ್ರು.
ಹೊರಗೆ ಇಲ್ಲಿ ಬೇಡ ಅಂದಿದ್ರಂತೆ. ಹೌದು, ಸ್ಪೋರ್ಟ್ಸ್ ನೋಡ್ತಾ ಇದ್ದಾರೆ ಅಂತ ಈಗ ಬೇಕಂತೆ ಸರ್.
ಬೇಕಂತ ಐಸಿ ಗೊತ್ತಿಲ್ಲ, ಕೊಡ್ತಾರ ಇಲ್ವೋ ಜಡ್ಜ್ ಕರಗ್ದೌದು. ಯಾಕಂದ್ರೆ ಕರಗ್ದೌದು. ಯಾಕಂದ್ರೆ ಆಮೇಲೆ ನಾಳೆ ಎಲ್ಲರೂ ಕೇಳ್ತಾರೆ. Don't care. Next at B C ಪಾಪ ದರ್ಶನ್ ಕೊಲೆ ಮಾಡಿದ್ದಾನೋ ಇಲ್ವೋ ಗೊತ್ತಿಲ್ಲ, ಸುದ್ದಿ ದಿನಾ ಪ್ರಸಾರ ಮಾಡ್ತೀರಿ ಅಂತ ಏನೋ ಹೇಳ್ಕೊಂಡಿದ್ದಾರೆ. ನಿಮ್ಮ ಕೆಲಸನ ನೀವು ತಲೆ ಬಗ್ಗಿಸಿಕೊಂಡು ಕಣ್ಣು ಬಿಟ್ಟುಕೊಂಡು ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೋತೀವಿ. ನಿಮಗೆ ನಾವು ತೋರಿಸಿದ್ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ನಮ್ಮ ಜೊತೆ ಮಾತಾಡೋದು ಬೇಡ ಅಂದರೆ ಮೈಕ್ಗಳ ಮುಂದೆ ಬರಬೇಡಿ, ಖಾಲಿ ಮಾಡ್ಕೊಂಡು ಹೋಗಿ. ನಿಮ್ಮನ್ನು ಹೆಂಗೆ ಜನಕ್ಕೆ ತೋರಿಸ್ಬೇಕೋ ಹಂಗೆ ನಾವು ತೋರಿಸ್ಕೋತೀವಿ ನಿಮ್ಮನ್ನೂ.
ಹಾಂ,
Don't care. Next. ಅವ್ನು ಹೊಟ್ಟಿದಾನೋ ಬಟ್ಟಿದಾನೋ ಗೊತ್ತಿಲ್ಲ, ನೀವು ತೋರಿಸ್ತಾ ಇದ್ದೀರಿ ಮರ್ತಿದ್ದೀರಿ, ಬಾಯಿ ಮುಚ್ಕೊಂಡಿರಬೇಕು. ತಮಗೆ ಸಂಬಂಧಪಡದೇ ಇರೋ ಡಿಪಾರ್ಟ್ಮೆಂಟಿಗೆ ತಲೆ ಹಾಕಬಾರ್ದು ಮಂತ್ರಿಗಳು. Home minister should advise your ಕೊಲೀಗ್ಸಿಗೆ. It's an insult to your police department and ಆಫೀಸರ್ಸ್ಗೆ. ಅವರ ಇನ್ವೆಸ್ಟಿಗೇಷನ್ಗಾಗೋ ಇನ್ಸಲ್ಟ್ ಅದು. ಬೇರೆ ಯಾರು ಮಾತಾಡಿದ್ರು ಓಕೆ, ಸರ್ಕಾರದ ಭಾಗವಾಗಿರುವವರು ಸರ್ಕಾರವೇ ನಡೆಸುತ್ತಿರುವ ತನಿಖೆಯನ್ನ ಅವಹೇಳನ ಮಾಡುವಂತೆ ಮಾತಾಡಿದ್ರೆ ಮಾನ ಮರ್ಯಾದೆ ಲಜ್ಜೆ ಇದೆಯಾ ನಿಮಗೆ ಅಂತ ಹೇಳಬೇಕಾ? ಏನು ಹೇಳಬೇಕು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಇಲ್ಲಿರ್ಬೇಕು.
ಎರಡನೇದು, ಏನನ್ನು ತೋರಿಸ್ಬೇಕು ಅನ್ನೋ ನಿರ್ಧಾರವನ್ನ ನೀವಲ್ಲ ಮಾಡಬೇಕಾಗಿರೋದು. ನಿಮ್ಮ ಕ್ಷೇತ್ರದಲ್ಲಿ ಏನು ಘನಂದಾರಿ ಕೆಲಸ ಆಗ್ತಿದೆ ಅನ್ನೋದನ್ನ ನಾವು ತೋರಿಸ್ತೀವಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಾಯಿ ಮುಚ್ಕೊಂಡಿರಲ್ಲ ನಿಮ್ಮ ನಿಮ್ಮ ಕೆಲಸ ಮಾಡಿಕೊಂಡು. ಅದೇನು ಡಿಪಾರ್ಟ್ಮೆಂಟು ನೋಡೋಣ, ಇದೆಲ್ಲ ಕಳೀಲಿ, ಅದೇನು ಕಡ್ದು ಕಾಮಟೆ ಆಗ್ತಿದ್ದಾರೆ ಅವ್ರ ಡಿಪಾರ್ಟ್ಮೆಂಟಲ್ಲಿ ನೋಡೇ ಬಿಡೋಣ ಆಗ, ಅದನ್ನು ಡೈಲಿ ತೋರಿಸೋಣ ಆಗ. Don't care. Next. Jayaram Ramesh ಅವ್ರಿಗೆ ಇದೊಂದು ಪ್ರಾಬ್ಲಮ್ಮು ನಮ್ಮ ಇಂಡಿಯಾನಲ್ಲಿ. ಈ ಜಾತಿ ಜನಗಣತಿ ಅಥವಾ ಯಾವುದೇ ಒಂದು ವಿಚಾರದಲ್ಲಿ ಏನು ಮಾತಾಡದೇ ಇದ್ದರೆ ಆರ್ ಎಸ್ ಎಸ್ನವರು, ಆರ್ ಎಸ್ ಎಸ್ನವ್ರದ್ದು ಇದ್ರದ್ದು ಏನು ನಿಲುವೇನು, ಏನು ಹೇಳ್ತಾರವರು, ಹೇಳಲ್ಲ ಅವರು ಅಂತ ಅದಕ್ಕೆ ಬೈತಾ ಇರ್ತಾರೆ.
ಹಾಂ, ನಿಲುವೇನು? ಹ್ಞೂ, ಹಾಂ,
ಏನಾದ್ರು ಹೇಳಿಬಿಟ್ರೆ ಹೇಳಕ್ಕೆ ನೀವು ಯಾರು? ನಾನು ಅವತ್ತೇ ಹೇಳಿದ್ನಲ್ಲ, ಗಂಡು ಹುಟ್ಟಿದ್ರೆ ಗಂಡು ಯಾಕೆ ಹುಟ್ಟಿತು, ಹೆಣ್ಣು ಹುಟ್ಟಿದ್ರೆ ಹೆಣ್ಣು ಯಾಕೆ ಹುಟ್ಟಿತು?
ನ್ಯಾಯಾಧೀಶರ ಹೆಣ್ಣು ಹುಟ್ಟಿದ್ರೆ ಹೆಣ್ಣು.
Don't care. Next. ದೇಶದ ಒಂದು ಭಾವನೆ ಇದು. ಇದರಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಏನಿಲ್ಲ. ಇದರಲ್ಲಿ ಏನಿದೆ ಕ್ರಿಯೇಟಿವ್ ಫ್ರೀಡಮ್ ತಲೆ ಇದರಲ್ಲಿ? ಈ I N ಬಿನವರು ಅಷ್ಟೇ, ಯಾರು ಸಣ್ಣ ಪುಟ್ಟದವ್ರು ಸಾಕೊಂಡ್ರೆ ಉಜ್ತಾರೆ ಹಾಕೊಂಡ್ರು ರುಬ್ಕೊಳಕ್ಕೆ.
ಹೆದರ್ಸೋದವ್ರನ್ನ. ಇಂಥವ್ರು ಬಂದ್ರೆ ಬಗ್ ನಿಂತ್ಕೋತಾರೆ ಇವ್ರುವೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಂದ್ರೆ ಬಗ್ ನಿಂತ್ಕೋತಾರೆ ಇವ್ರುವೆ.
ಬಗ್ಗಲ್ಲ ಅಂತ ಹೇಳೋದಕ್ಕೆ I don't I don't know in what sense you are saying.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಯಾವ ಊರ I N B minister ಇವರು? ನಿಲ್ಲಿಸ್ಬೇಕಾಗಿತ್ತು ಅದನ್ನ. ಆಲ್ ರೈಟ್, ಅದನ್ನೆಲ್ಲ ಮಾಡೋವರೆಗೂ ಸಸ್ಪೆಂಡ್ that ಅಂತ ಹೇಳಬೇಕಾಗಿತ್ತು.
ಹಾಂ,
ಹಾಂ, ಎಕ್ಸಾಕ್ಟ್ಲಿ.
ಆ ಕ್ರಮ ತಗೊಳ್ಬೋದು.
ಮತ್ತೆ ಏನು ತಮಾಷೆನಾ ಈ ವಿಚಾರದಲ್ಲಿ ಇದು? India is a biggest my market to them. ಏನು ಪುಕಟೆ ಮಾಡ್ತಿದ್ದಾರೆ? ನಮ್ಮಿಂದ ಕಾಸು ತಗೊಂಡು ಹೋಗ್ತಿದ್ದಾರೆ. ಬೇರೆ ಎಲ್ಲ ಕಡೆ ವ್ಯಾಪಾರ ನಡೀತಿದ್ರು. Don't care. Next, there is a serious problem ಅನ್ಸತ್ತೆ ಇದು.
ಜಾರಿಗೆ ಬರೋ ವಿಷಯದಲ್ಲಿ
ಗೊತ್ತಿಲ್ಲ ನನಗೆ. ಇಲ್ದಿದ್ರೆ ಏನಾಗತ್ತೆ, ಆಯಾ ರಾಜ್ಯದವ್ರು ನಮಗೆ ಇಷ್ಟ ಬಂದಂಗೆ. ಈಗ ಮೊನ್ನೆ ಆ ಮೇಡಮ್ ಕೂತ್ಕೊಂಡು ಬಾಂಗ್ಲಾದೇಶದಿಂದ ಬರೋರು ನಾನೆಲ್ಲರಿಗೂ ಇದು ಕೊಡ್ತೀನಿ ಅಂತ, ಫಾರಿನ್ ಅಫೇರ್ಸ್ ಡಿಪಾರ್ಟ್ಮೆಂಟು ನಂದೇ, ಎಲ್ಲರೂ ಇಂಡಿಪೆಂಡೆಂಟ್ ನೇಷನ್ ಆಗ್ಬಿಡಿ, ಭಾರತ ಯಾಕಿರ್ಬೇಕಾಗ?
Six
Don't care. Next, ಉತ್ತರ ಪ್ರದೇಶದ ಬಹರೈಚ್ ಜಿಲ್ಲೆಯನ್ನು ತತ್ತರಿಸುವಂತೆ ಮಾಡುವ ನರಭಕ್ಷಕ ತಗೊಳ್ಳೋ ವಿಚಾರದಲ್ಲಿ ಈಗ ಸರ್ಕಾರ ತೀರ್ಮಾನ ತಗೊಂಡು ಕಂಡಲ್ ಗುಂಡಾಕಿ ಅಂತ ಹೊಡೆದು ಹೇಳಿದ್ದಾರೆ. ಏನು ಧೈರ್ಯ ಅಲ್ಲ?
ಯಾಕೆ ಸರ್?
ಎಂತೆಂಥ ತೋಳಗಳ ಮಧ್ಯೆ ಈ ತೋಳ ಬಂದಿದೆಯಲ್ಲ.
ಮೀರಿಸ್ತಾ ಇದೆ ಅಂತ ರಿಯಲ್ ತೋಳ.
ಹಾಂ, ಚುವಾಲು ಗ್ರೇಟ್.
ಓಕೆ,
ಕರ್ನಾಟಕಕ್ಕೆ ಬರಲ್ಲ ತೋಳಗಳು, ಭಯ.
ಯಾಕೆ ಸರ್? ಇಲ್ಲಿರೋ ತೋಳಗಳು ನೋಡಿ ಮುಂದುವರೆದಿದೆ ಬೀದರ್ ಜ ಹಾಂ ಸರ್,
ಅದಕ್ಕಿಂತ ಬೆಟರ್ ತೋಳಗಳಿವೆ ಇಲ್ಲಿ ಮನುಷ್ಯ ರೂಪದಲ್ಲಿ.
समझ रहे हो? समझ रहे हो आप? समझ रहे हो ना?
Don't care. Next, ಯುವ ವಿಜ್ಞಾನಿಯರ ಅಶ್ವಿನಿ ಪ್ರವಾಹ ಪ್ರವಾಹಕ್ಕೆ ಪ್ರವಾಸ ಮೆಹಬೂಬ್ನ ಮೆಹಬೂಬಾಬಾದ್ ಪ್ರವಾಹಕ್ಕೆ ಪ್ರವಾಸಕ್ಕೆ ಹೋದೆ. ಮೆಹಬೂಬ್ನ ಮೆಹಬೂಬಾಬಾದ್ ಪ್ರವಾಹಕ್ಕೆ ಪ್ರವಾಸಕ್ಕೆ ಹೋದೆ. ಎಲ್ಲಿಗೆ ಹೊರಟಿದ್ರ? ಎಲ್ಲಿಗೆ ಹೊರಟಿದ್ರಂತರು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ನಿನ್ಗೆ ಯಾಕೆ ಆಮೇಲೆ?
ಅಲ್ಲಿಂದ ದೆಹಲಿಗೆ ಹೋಗಿದ್ರು ಸರ್.
ಹಾಂ, I see. Don't care. Next.
Please sub sapakara sarakabar sabarakarai sara saraka whatever. Please sub sarap. Uh, I want to reach one million likes. So please sarapa sapara sarapakara sarapakara sarapaka sarapakarai sarapakarai. Yes, yes. Okay, thank you.